ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ನಿನ್ನೆ ಒಂದು ಅದ್ಭುತವಾದಂತಹ ಪಂದ್ಯ ನಡೀತು. ಜಿ ಟಿ ಅವರು ಗೆದ್ದ ನಂತರ ಪಾಯಿಂಟ್ ಟೇಬಲ್ ಸಂಪೂರ್ಣವಾಗಿ ಬದಲಾವಣೆ ಆಗಿದೆ. ಜಿ ಟಿ ಅವರು ಮತ್ತೆ ಹನ್ನೆರಡು ಪಾಯಿಂಟ್ಗಳಿಂದ ಮೊದಲನೇ ಸ್ಥಾನದಲ್ಲಿ ಉಳಿಸ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಒಟ್ಟಾರೆಯಾಗಿ ಜಿ ಟಿ ಅವರು ಸಖತ್ತಾದಂತ ಬ್ಯಾಟಿಂಗ್ ಆಡಿದ್ರು. ನಿನ್ನೆ ನೂರ ತೊಂಬತ್ತೊಂಬತ್ತು ರನ್ ಮಾಡ್ತಾರೆ, ಅದರಲ್ಲಿ ಕೂಡ ಅದು ಎರಡು ನೂರು ಟಾರ್ಗೆಟ್ ನೀಡ್ತಾರೆ. ಇಲ್ಲಿ ಗಿಲ್, ಬಟ್ಲರ್ ಮತ್ತು ಸಾಯಿ ಸುದರ್ಶನ್ ಧಮಕ ಮಾಡ್ತಾ ಮಾಡ್ತಾ ಇದ್ದಾರೆ ಈ ವರ್ಷ. ಗಿಲ್ ಅವರು ನಿನ್ನೆ ಐವತ್ತೈದು ಎಸೆತಗಳಲ್ಲಿ ತೊಂಬತ್ತು ರನ್ ಮಾಡಿದ್ರು. ನಿನ್ನೆ ಗೆಲುವಿಗೆ ರೂವಾರಿ ಕೂಡ ಅದ್ರ ಚೇ- ಒಂದು ಅದ್ಭುತವಂತ ಬ್ಯಾಟಿಂಗ್ ಕೂಡ ಆಡಿದ್ರು, ಗೆದ್ರು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಕೆ ಕೆ ಆರ್ ಅವರು ಒಟ್ಟಾರೆಯಾಗಿ ನೂರ ಐವತ್ತೊಂಬತ್ತು ರನ್ಗೆ ನಿಲ್ತಾರೆ. ಇಲ್ಲಿ ರಹಾನೆ ಐವತ್ತು ರನ್ ಮಾಡಿಬಿಟ್ರೆ ಮತ್ತೆ ಯಾರು ಅತಿ ಹೆಚ್ಚು ರನ್ ಮಾಡಲ್ಲ. ಹಾಗಾಗಿ ಮೂವತ್ತು ಒಂಬತ್ತು ರನ್ಗಳಿಂದ ಸೋತು ಮತ್ತೆ K K R play off ಹಾದಿ ಹೊರಗಡೆ ಹೋಗುವ ಸಾಧ್ಯತೆ ಇದೆ ಎದ್ದು ಕಾಣ್ತಾ ಇದೆ. ಹಾಗೆ ಮೊದಲನೇ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡ್ಬೇಕಾದ್ರೆ ನಾವು ಇವಾಗ ಜಿ ಟಿ ಅಂದ್ರೆ ಗುಜರಾತ್ ತಂಡದವರು ಮೊದಲ ಸ್ಥಾನದಲ್ಲಿ ಒಟ್ಟಾರೆಯಾಗಿ ಎಂಟು ಒಂಬ ಎಂಟು ಪಂದ್ಯಗಳಲ್ಲಿ ಒಟ್ಟಾರೆ ಎಷ್ಟು ಗೆದ್ದಿದ್ದಾರೆ? ಆರು ಗೆಲುವು, ಹನ್ನೆರಡು ಪಾಯಿಂಟ್ಗಳಿಂದ ಎರಡು ಸೋಲು, ಹನ್ನೆರಡು ಪಾಯಿಂಟ್ಗಳಿಂದ ಮೊದಲನೇ ಸ್ಥಾನದಲ್ಲಿ ಇದ್ದಾರೆ ಇವರು. ಮತ್ತೆ ಪ್ಲೇ ಆಫ್ಗೆ ಹಾದಿ ಸುಲಭ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಮೂರನೇ ಸ್ಥಾನದಲ್ಲಿ ಇದೀವಿ. ಎರಡನೇ ಸ್ಥಾನದಲ್ಲಿ ಡಿ ಸಿ ಇದೆ. ಈ ಡಿ ಸಿ ವಿರುದ್ಧ ನಾವು ಒಂದು ಪಂದ್ಯ ಇದೆ. ಈ ಪಂದ್ಯ ನಾವು ಆರ್ ಸಿ ಬಿದವ್ರು ಗೆಲ್ಬೇಕು. ಗೆದ್ರೆ ಡಿ ಸಿಗಿಂತ ಮೇಲಕ್ಕೆ ಹೋಗ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಈಗಾಗಲೇ ಎರಡನೇ ಸ್ಥಾನದಲ್ಲಿ ಹತ್ತು ಪಾಯಿಂಟ್ಗಳಿಂದ ಎರಡನೇ ಸ್ಥಾನದಲ್ಲಿದ್ದಾರೆ. ಹಾಗೇನೆ ಮೂರನೇ ಸ್ಥಾನದಲ್ಲಿ ಆರ್ ಸಿ ಬಿ ತಂಡ ಇದೆ ರೀ. ಆರ್ ಸಿ ಬಿ ತಂಡ ಸಾಕಾದಂತ ಪಂದ್ಯ. ಮುಂದಿನ ಪಂದ್ಯ ನಾವು ಆರ್ ಆರ್ ವಿರುದ್ಧ ಆಡ್ತೀವಿ. ಈ ಪಂದ್ಯ ನಾವು ಗೆಲ್ಬೇಕು. ಗೆದ್ರೆ ನಾವು ಎರಡನೇ ನಂಬರ್ಗೆ ಹೋಗೋ ಸಾಧ್ಯತೆ ಎಲ್ಲ ಇದೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಹನ್ನೆರಡು ಪಾಯಿಂಟ್ ಆಗುತ್ತೆ ನಮ್ಮ ಆರ್ ಸಿ ಬಿ ಕಡೆಯಿಂದ ಆರ್ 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 ಜೊತೆ ಗೆದ್ರೆ ಅಂತ ಕೂಡ ಹೇಳ್ಬೋದು. ಹನ್ನೆರಡು, ಈಗಾಗಲೇ ಹತ್ತು ಪಾಯಿಂಟ್ ಇದ್ದಾವೆ. ಮೂರನೇ ಸ್ಥಾನದಲ್ಲಿ ಇದೀವಿ. ನಮಗೆ ಪ್ಲೇ ಆಫಿಗೆ ಹೋಗುವ ದಾರಿ ಒಂದು ಒಳ್ಳೆ ರೀತಿಯಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಅವಕಾಶ ಇದೆ ಈ ಸಾರ್ತಿ. ಯಾಕಂದ್ರೆ ಇನ್ನೂ ಆರು ಪಂದ್ಯ ಬಾಕಿ ಇದೆ. ಆರು ಪಂದ್ಯದಲ್ಲಿ ಮೂರು ಬೆಂಗಳೂರಿನಲ್ಲಿ ಇದ್ದಾವೆ. ಆ ಮೂರು ಪಂದ್ಯ ಗೆದ್ರೆ ಸಾಕು ಸ್ನೇಹಿತರೆ, ನಾವು ಆರಾಮಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತೀವಿ ಅಂತ ಕೂಡ ಹೇಳಬಹುದಾಗಿದೆ. ಈಗಾಗಲೇ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಲಾಭನೇ ಅಂತ ಕೂಡ ಹೇಳಬಹುದು. ನಿನ್ನೆ ಗೆದ್ದಿದ್ದು ಕೆ ಕೆ ಆರ್ ಅಂತೂ ಹೊರಗಡೆ ಬೀಳುವ ಸಾಧ್ಯತೆ ಇದೆ. ನಾಲ್ಕನೇ ಸ್ಥಾನಕ್ಕೆ ಪಂಜಾಬ್ದವರು ಇದ್ದಾರೆ. ಪಂಜಾಬ್ ರೇಸ್ನಿಂದ ಹೊರಗಡೆ ಹೋಗಲ್ಲ, ಅವರು ಕೂಡ ಪ್ಲೇ ಆಫ್ ಹಾದಿ ತುಳಿತಾ ಇದ್ದಾರೆ. ಇನ್ನು ಅವರಿಗೂ ಕೂಡ ಆರು ಪಂದ್ಯ ಬಾಕಿ ಇದಾವೆ. ಅದರಲ್ಲಿ ಕೂಡ ಮೂರು ಅವರು ಕೂಡ ಗೆದ್ರೆ ಸಾಕು, ಒಳಗಡೆ ಬರುವ ಸಾಧ್ಯತೆ ಅವರು ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಇಲ್ಲಿ ಐದನೇ ಸ್ಥಾನದಲ್ಲಿ ಒಟ್ಟಾರೆಯಾಗಿ ಎಲ್ ಎಸ್ ಜಿ ಇದ್ದಾರೆ. ಎಲ್ ಎಸ್ ಜಿ ಸ್ವಲ್ಪ ಮಟ್ಟದಾಗಿ ಒಂದು ಈಗಾಗಲೇ ಹತ್ತು ಪಾಯಿಂಟ್ ಇದ್ದಾವೆ. ಅವ್ರಿಗೂ ಕೂಡ ಸ್- ಅವಕಾಶ ಇದೆ. ಈಗಾಗಲೇ ರೇಸ್ನಲ್ಲಿ ಒಟ್ಟಾರೆಗೆ ಐದು ತಂಡಗಳು ಒಂದು ಜೀವಂತವಾಗಿ ಇಟ್ಕೊಂಡಿದ್ದಾರೆ. ಸುಲಭ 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 ಇದೆ ಸುಲಭ ಇದೆ ಐದು ತಂಡಗಳಿಗೆ ಪ್ಲೇ ಆಫ್ ಹಾದಿ. ಹಾಗೆ ಕಠಿಣ ಆಗುವ ಸ- ಯಾರ್ಯಾರಿಗೆ ಇದೆ ಅಂದ್ರೆ ಮುಂಬೈ ಮತ್ತು ಕೆ ಕೆ ಆರ್ಗೆ. ಮುಂಬೈ ಎಂಟು ಪಾಯಿಂಟ್ ಇದಾವೆ, ಅವರು ಕೂಡ ಎಂಟು ಪಂದ್ಯ ಆಡಿದ್ದಾರೆ. ಇನ್ನು ಆರು ಪಂದ್ಯದಲ್ಲಿ ನಾಲ್ಕು ಗೆಲ್ಬೇಕು. ನಾಲ್ಕು ಗೆದ್ರೇನೆ ಆರಾಮಾಗಿ ಒಳಗಡೆ ಬರ್ತಾರೆ. ಹಾಗೆ ಇಲ್ಲಿ ಗೆಲ್ತಾರೋ ಅಥವಾ ಗೊತ್ತಿಲ್ಲ, ಆದ್ರೂ ಕೂಡ ಅವರಿಗೂ ಕೂಡ ಚಾನ್ಸ್ ಇದೆ. ಕೆ ಕೆ ಆರ್ಗೆ ಒಂಬತ್ತು ಪಂದ್ಯ ಆಡಿದ್ದಾರೆ, ಅವರು ಕೂಡ ಹೊರಗಡೆ ಹೋಗೋ ಸಾಧ್ಯತೆ ಇದಾವೆ. ಇನ್ನು ಐದು ಪಂದ್ಯ ಬಾಕಿ ಇದಾವೆ ಅವರಿಗೆ. ಐದಕ್ಕೈದು ಗೆದ್ರೇನೆ ಒಳಗಡೆ ಬರ್ತಾರೆ, ಇಲ್ಲಾಂದ್ರೆ ಒಂದು ಸೋತ್ರೆ ಹಾದಿ ಸುಲಭವಾಗಿಲ್ಲ ಅಂತ ಕೂಡ ನಾವು ಹೇಳ್ಬೋದು. ಕೆ ಕೆ ಆರ್ ಅಂತೂ ಹೊರಗಡೆ ಬೀಳ್ತಾ ಇದ್ದಾರೆ. ಹಾಗೇನೆ ಇಲ್ಲಿ ಆರ್ ಆರ್ ಇದ್ದಾರೆ. ಆರ್ ಆರ್ ಕೂಡ ಕೊನೆ ಸ್ಥಾನದಲ್ಲಿ ಸಿ ಎಸ್ ಕೆ ಇದ್ದಾರೆ. ಆರ್ ಆರ್ಗೂ ಕೂಡ ಒಂದು ಚಾನ್ಸ್ ಇಲ್ಲ, ಕೇವಲ ನಾಲ್ಕೇ ಪಾಯಿಂಟ್ ಇದ್ದಾರೆ ಅವ್ರದ್ದು. ಹಾಗಾಗಿ ಅವರು ಹೊರಗಡೆ ಹೋಗೋ ಸಾಧ್ಯತೆಗಳಿದ್ದಾವೆ ಎಂದು ಕೂಡ ಹೇಳ್ಬೋದಾಗಿದೆ. ಇಲ್ಲಿ ಮತ್ತೆ ಎಸ್ ಆರ್ ಎಚ್ ಇದ್ದಾರೆ. ಎಸ್ ಆರ್ ಎಚ್ ಕೂಡ ಒಂದು ಅವರಿಗೂ ಕೂಡ ನಾಲ್ಕೇ ಪಾಯಿಂಟ್, ಅವರು ಕೂಡ ಹೊರಗಡೆ ಬಿದ್ದಿದ್ದಾರೆ. ಸಿ ಎಸ್ ಕೆ ಅಂತೂ ಕೇವಲ ಅಂದ್ರೆ ಅವ್ರು ದೊಡ್ಡ ಮಟ್ಟದಲ್ಲಿ ಸೋಲು ಅನುಭವಿಸಿದ್ದಾರೆ. ಅವರು ಕೂಡ ಈಗಾಗಲೇ ಹೊರಗಡೆ ಬಿದ್ದಿದ್ದಾರೆ. ಹೊರಗಡೆ ಬಿದ್ದಿರುವುದು C S K, S R H, R R, ಮತ್ತೊಂದು ತಂಡ ಅಂದ್ರೆ ಇಲ್ಲಿ ಕೆ ಕೆ ಆರ್. ಈ ನಾಲ್ಕು ತಂಡಗಳು ಹೊರಗಡೆ ಬಿದ್ದವು. ಇನ್ನೂ ಆರು ತಂಡಗಳು ಇನ್ನು ರೇಸ್ನಲ್ಲಿದ್ದಾರೆ. ಇಲ್ಲಿ ಜಿ ಟಿ ಜಿ ಟಿ ಮತ್ತೆ Delhi, G T, Delhi, R C B, Punjab ಹಾಗೇನೆ ಲಕ್ನೋ ಸೂಪರ್ ಜೈಂಟ್ಸು, ಎಂ ಐದವರಿಗೆ ಒಂದು ದೊಡ್ಡ ಚಾನ್ಸ್ ಇದೆ. ಪ್ಲೇ ಆಫ್ಗೆ ಹೋಗುವ ದಾರಿ ಸುಲಭವಾಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಅವಕಾಶ ಇದೆ. ನೀವೇನಂತೀರಿ? ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಹೋಗ್ತಾರದು ಹೋಗಲ್ಲ? ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್.